ಸರ್, ಅದೇ ಈಗ davanagere.
ಐಡಿಯಾ ಇದೆ ಇದ್ರ ಬಗ್ಗೆ. ಯಾವುದು ಹಾವೇರಿ ಜಿಲ್ಲಾ ಬಗ್ಗೆ. ಹಾವೇರಿನಲ್ಲೇ ತಾವು ಇಂಪಾರ್ಟೆಂಟ್ ಇಶ್ಯೂಸ್ ಇತ್ತು, ಇಂಪಾರ್ಟೆಂಟ್ ಇಶ್ಯೂಸ್ ಬಂಕಾಪುರ ಇಶ್ಯೂ ಆಗಲಿ, ಬೇರೆ ಬೇರೆ ಇಶ್ಯೂ ಆಗಲಿ, ಆವಾಗ ಅಟೆಂಡ್ ಮಾಡಿದ್ದೇವೆ. ಬಟ್ ಏನಂದರೆ ಇದು 8 ವರ್ಷ ಆಗಿದೆ. ಈಗ ನನ್ನ ಆ ಏರಿಯಾ ಬಿಟ್ಟು ಬೇರೆ 4 ಜಿಲ್ಲೆಗಳಲ್ಲಿ ಶಿವಮೊಗ್ಗ ಬಗ್ಗೆ ನನಗೆ ಜಾಸ್ತಿ ಐಡಿಯಾ ಇಲ್ಲ, davanagere ಬಗ್ಗೆಯೂ ಏನೂ ಐಡಿಯಾ ಇಲ್ಲ. ಇದು ಚಿತ್ರದುರ್ಗನೂ ಒಂದೆರಡು ಬಂದೋಬಸ್ತ್ಗೆ ನಾನು ಅಲ್ಲಿಂದ ಹಾವೇರಿಯಿಂದ ಹೋಗಿದ್ದು ಬಿಟ್ಟು ನನಗೆ ಐಡಿಯಾ ಏನಿಲ್ಲ. ಈಗ ನಾನು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಮ್ಮ ಈ 4 ಜಿಲ್ಲೆಗಳಲ್ಲಿ ಏನೇನು ಯಾವ ರೀತಿಯ ಸಮಸ್ಯೆಗಳಿದ್ದಾವೆ, ಏನೇನಿದ್ದಾವೆ, ಅದೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ ನಂತರ ಏನೇನು ಪ್ರಯಾರಿಟಿ ಹೋಗಿ ತೊಗೊಂಡು ಏನು ಮಾಡಬೇಕಂತ. ಯಾಕಂದರೆ ಆವಾಗ ಏನಾದರೆ SP ಆಗಿ ಕೆಲಸ ಮಾಡೋದು ಬೇರೆ, ಈಗ ರೇಂಜ್ ಸೂಪರ್ವೈಸರಿ ಆಫೀಸರ್ ಬಂದಾಗ ನಾವು 4 ಜನ SPಸ್ನ ಜೊತೆಯಲ್ಲಿ ಇಟ್ಕೊಂಡು ನಾವು ಏನು ಕೆಲಸ ಮಾಡಬೇಕು, ಏನು ಪ್ರಯಾರಿಟಿ ಮಾಡಿ, ಮೇನ್ ಏನಂದರೆ ಒಂದು ಪೊಲೀಸ್ ಮೇಲೆ ಜನಕ್ಕೆ ಒಂದು ಕಾನ್ಫಿಡೆನ್ಸ್ ಬರೋ ರೀತಿಯಲ್ಲಿ ಒಂದು ಕಮ್ಮಿ ಕಮ್ಮಿ ನಮ್ಮ ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗೋಸ್ಕರ ಮತ್ತು law and order issues absolutely ಕಂಟ್ರೋಲ್ನಲ್ಲಿ ಇಟ್ಕೊಂಡು ಆ ಕೆಲಸ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡು 100% there is no question. ಯಾವ ರೀತಿಯ ಇಲ್ಲೀಗಲ್ ಆ್ಯಕ್ಟಿವಿಟೀಸನ್ನು ನಾವು ಪರ್ಮಿಟ್ ಮಾಡೋ ಪ್ರಶ್ನೆನೇ ಇಲ್ಲ. ಯಾವುದೇ ಡೆಫಿನೆಟ್ಲಿ 100% ಅದು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ಎರಡನೇದು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಯಾರಿದ್ದಾರೋ ಡೆಫಿನೆಟ್ಲಿ ಅವ್ರ ಮೇಲೂ ಕಂಪ್ಲೀಟ್ಲಿ ಕಂಟ್ರೋಲ್ ತೊಗೊಳಕ್ಕೆ ಅದಕ್ಕೆ ನಾವು definitely with the help of SPs ಎಲ್ಲ ಮಾಡೇ ಮಾಡ್ತೀವಿ. ಅದು ಈ ಇಂಡಿವಿಜುವಲ್ ಪ್ರಕರಣ ತಾವೇನು ಹೇಳ್ತಾ ಇದ್ರು ಆ ಪ್ರಕರಣ ಬಗ್ಗೆ ಏನಂದರೆ ಅದು ನಾನು ಬರೋಕ್ಕೆ ಮುಂಚೆ ಆಗಿದ್ದ ಇನ್ಸಿಡೆಂಟ್, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಏನೂ ಇರೋದಿಲ್ಲ. ಡೆಫಿನೆಟ್ಲಿ ಯಾವ ರೀತಿಯ ಅಂಥ ಪ್ರಕರಣಗಳು ಆಗಬಾರ್ದ ರೀತಿಯಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರ ಕೋಆಪ್ರೇಷನ್, ತಮ್ಮೆಲ್ಲರ ಕೋಆಪ್ರೇಷನ್ ಕೆಲಸ ಮಾಡ್ತೀವಿ.